ಮೋ ತಮಚಮ್ಮ ಇನ್ನ ಬಂದೇ ಇಲ್ಲಲ್ಲಮ್ಮ ಬೇದಿಲ್ ಮರಕ?
ಬತ್ತಳಿದೆ ಬತ್ತಳಿದೆ, ಅದು ಒಟ್ಟ ಕೆಲಸ ಮಾಡಬೇಡ.
ಹ್ಞೂ ಮರಕ್ ಮರಕ.
ಓ ಬಾರ ಸರೋಜಿ. ಏ ಸರಸ್ವತಿ ಚಿಕ್ಕೋನೆ, ಯಾಕೆ ಅಲ್ಲಿ ಕೂತ್ಕೊಂಡಿದ್ದೀರಿ?
ಸರೋಜಿನಿ ಬಾ, ಇಲ್ಲಿ ಕುತ್ಕೋ ಬಾ, ಜಾಗ ಅದೇ.
ಹಾಂ, ನಿಂಕಂತೂ ಉದ್ಯೋಗ ಇಲ್ಲ, ನಂಗೆ ಉದ್ಯೋಗ ಇಲ್ಲ. ಹಾಂ, ಏನೇ ಇಷ್ಟಪ್ಪ ಹೋಗಿದ್ಯಾ? ಓ ಕತ್ತಿಗೆ ಸರ ಮಾಡಿಸ್ಕೊಂಬಿಟ್ಟಿದ್ಯಾ? ಯಾವಾಗ ಮಾಡಿಸ್ಕೊಂಡೆ? ನಮ್ಮ ಅಮ್ಮನ ಮಾಡಿಸ್ಕೊಟ್ಟಿದ್ಲಮ್ಮ. ಇವರು ಅದ್ಯಾವುದೋ ಒಂದು ವಿಶೇಷ ಸೈನ್ ಕೊಟ್ಟಿದ್ರು, ಅದನ್ನ ಹಾಕ್ಬಿಟ್ಟು ಅಲ್ಲಿ ಮಿಕ್ಕಿದ ದುಡ್ಡು ಹಾಕಿ ನಮ್ಮ ಅಮ್ಮನ ಮಾಡಿಸ್ಕೊಟ್ಲು.
ತಡದತ್ತಿದೆ ನಮ್ಮ ಲಮ್ಮನ ಎತ್ತ ಹೇಳ ತಡಕ್ಕ ತಡಕ್ಕ ಅಂತ. ನೀನೇ ತಾನೇ ಎತ್ತ ಇದ್ದ, ನಾನು ತಡತ್ ಗೊತ್ತೀನಿ, ಅಷ್ಟು ದೊಡ್ಡ ತಡ ಬೇಡ ಬೇಡ ಅಂತ. ಇವತ್ತಿಂದ ಎತ್ತ ಇದೆಯಾ ನೀನು?
ನಿಮ್ಮ ಅಮ್ಮನ ಕೊಡ್ಬೇಕಾಗಿತ್ತಾನೆ? ಹಾಂ, ಶಾನ್ ಬೋಗ್ರ ಮನೆ ಸೊಸೆಗಳು ಹಾಕಲ್ರಿ ಅಂತ. ಅಯ್ಯೋ, ನಮ್ಗೆಲ್ಲ ಎಲ್ಲಿ ಕೊಡ್ತಾರೆ ಹೇಳಮ್ಮ ನಿಮ್ಮ ಅಮ್ಮನು ನಿಮ್ಮ ಅಪ್ಪನು? ನಿಂಗೆ ಬೇಕಾದಷ್ಟು ಕೊಡ್ತಾರೆ, ಮನೆ ಕೊಟ್ಟವ್ರಂತೆ, ಜಮೀನು ಕೊಟ್ಟವ್ರಂತೆ. ಹಾಂ, ಬೇಕಾದಷ್ಟು ಕೊಡ್ತಾರೆ ಬಿಡು, ನಮ್ಗೆಲ್ಲ ಏನು ಕೊಡ್ತಾರೆ? ಏನಮ್ಮ ಕಾಮಾಕ್ಷಮ್ಮ, ಈ ಮನೆಗೆ ಇದ್ದು ಹಂಗಿದ್ದೀರಾ? ನಿಮ್ಮ ಮನೆಗೆ ನೀವು ಹೋಗಲ್ಲೇನು?
ಅವಳ ಮನೆ ಯಾವುದು?
ಅಲ್ಲಿರಿಲ್ಲ ನೀರು ಬೋರ್ ಹತ್ರ, ಅದೇ ಅವ್ರ ಮನೆ.
ಹ್ಞೂ ಅದು ಅವಳದಲ್ಲ ಮನೆ, ಇದು ಅವಳದ ಮನೆ. ಕಾಮತಮ್ಮನ ಎಲ್ಲೂ ಅಲ್ಲ, ನನ್ನ ಹತ್ರನೇ ಇರ್ತಾಳೆ. ಓ ಓಡೆ ಅತ್ತಣ್ಣ, ಕೈ ಕಾಲು ಮುಡಾಬಿಡ್ತೀನಿ ನಾನು.
ಮೌ ಹೋಗಲ್ಲೇನು? ಆ ಮನೆಗೆ ಇಲ್ಲೇ ಇರ್ತೀರೇನು? ಅಯ್ಯೋ, ಆ ಮನೆಗೆ ಸುಶೀಲಿನೋ ರಾಜಪ್ಪನವರಮ್ಮ, ನಮ್ಗಿರೋದು ಒಬ್ಬನೇ ಮಗನ, ಅವ್ನು ಬಿಟ್ಬಿಟ್ಟು ನಾವೇ ತಗೋಣ. ಹಾಂ, ಇಲ್ಲ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀರಿ. ಇರ್ರಿ ಇರ್ರಿ, ಯಾರು ಬೇಡ ಅಂತಂದ್ರು, ಆರಾಮಾಗಿ ಇಲ್ಲೇ ಇರ್ರಿ. ಯಾರೋ ದುಡ್ಡು ತಂದಾಕ್ತಾರೆ, ಆರಾಮಾಗಿ ತಿನ್ಕೊಂಡು ಇಲ್ಲೇ ಇರಮ್ಮ. ನಮ್ಮ ಅವನು ಐದು ಎಕರೆ ಜಮೀನು ಕೊಟ್ಟನಂತೆ, ಬೋರಾಕ್ಸ್ ಕೊಟ್ಟನಂತೆ, ಹಾಂ ಮನೆ ಕೊಟ್ಟವನೆ. ಒಂದು ಮಾತನ್ನ ನಮ್ಕ ಏನಮ್ಮ ಸರೋಜಮ್ಮ ಹಿಂಗೆ ಕೊಡ್ತಾ ಇದ್ದೀರಿ, ಏನು ಹೇಳ್ತೀರಾ ನೀವು ಅಂತ ಒಂದು ಮಾತನ್ನ ಕೇಳ್ಬೇಡ ನಮ್ಮ ಮಾವ ನಮ್ಮನ್ನ. ಹಾಂ, ಅಲ್ಲ ಮಗಳ ಕೈ ಎಲ್ಲ ಕೊಟ್ಬಿಡ್ಲಿ ಬಿಡು, ನಾವೆತ್ತನ ದೇಶಾಂತರ ಹೊರಟೋಗ್ಬಿಡ್ತೀರಿ.
ವಾ, ನೀನ್ ಇಲ್ಲೇ ಇನ್ನ ನಿಂತ್ಕೊಂಡು ಮಾತಾಡ್ತಾ ಇದ್ರೆ ಅಲ್ಲಿ ಕಲ್ಲದ ಎತ್ತಿ ತಲೆ ಮೇಲೆ ಹಾಕ್ತೀನಿ, ಹೋಗ ಇಲ್ಲಿಂದ. ಏನೇನೋ ಕೆಲ್ಸಕ್ಕೆ ಬಾರ್ದು ಮಾತುಗಳೆಲ್ಲ ಹೇಳ್ತಾ ಇರ್ತಾಳೆ. ಅಪ್ಪನ್ ಕೇಳ್ತೀನಿ ಇರು, ಸರೋಜಿ ಕಾಮಾಕ್ಷಮ್ಮನ ಹತ್ರ ಹಿಂಗೆಲ್ಲ ಮಾತಾಡ್ತಾ ಇದ್ಲು ಅಂತ.
ಏ ನಾನೇನ ಮಾತಾಡಿದ್ನೆ? ಹಾ,
ಇದನ್ನ ಆಮೇಲೆ ಓ ಎಲ್ಲಪ್ಪನ್ ಕೇಳಂತ ಕಲ್ಲಿರು. ಕಾಮಚಮ್ಮನ ಏನೇನೋ ಅನ್ನಲು ತಡದ್ ಎತ್ತಿದೆ, ಮನೆ ತೊತ್ತಿತಾಳೆ, ಜಮೀನ್ ತೊತ್ತಿತಾಳೆ ಅಂತ ಹೇಳೇ ಇಲ್ಲ ಒಂದ್ ಮಾತುನು. ಎಲ್ಲ ತೊತ್ತಿತಾಳೆ ಅಂತ ಹೇಳಿಲ್ಲ ಅಂತ ಏನನ್ನ ಕಲ್ಲಿರು ಲಪ್ಪನ್ ಬಳ್ಳಿ ಏತೀನಿ ನಾನೇ.
ಹೇಳೋಣ ಕಲ್ದಿರಿರು ಅಪ್ಪನ್ಕ, ಕಾಮಾಕ್ಷಮ್ಮನ ಹತ್ರ ಬಂದ್ಬಿಟ್ಟು ಜಮೀನ್ ಕೊಟ್ಟವನೆ, ಮನೆ ಕೊಟ್ಟವನೆ, ನನ್ನನ್ನು ಒಂದು ಮಾತು ಕೇಳಿಲ್ಲ ಅಂತ ಹೇಳಿದ್ಲು ಅಂತ ಹೇಳೋಣ ಕಲ್ದಿರಿರು. ಸಾವಿತ್ರಿ ಇಷ್ಟು ದಿನ ಆಗದೆ ಒಂದ್ ದಿವ್ಸಕ್ಕೂ ಹಂಗೆ ಹೇಳೋದೇ ಇಲ್ಲ. ನಿಂಕ ಸಾರೆಲ್ಲ ಕಳಿಸ್ತಾಳಲ್ಲ ಸಾವಿತ್ರಿ.
ಮೂತಿತನ ಕತ್ತಲ್ ತಾಳ್ತಿಳತ್ತಿದೆ. ಏನನ್ನ ಕಲ್ಲಿರು ಯಾಕೆ ಬೇಕು ಯಮ್ಮನ್ ತಾತಿದ್ದೆ? ಹಾ
ಅಷ್ಟು ಕೋಪ ಬರಲ್ಲ ನಿಂಕ, ವಾಪಸ್ ಕೊಟ್ಬಿಡೆ ಜಮೀನು ಮನೆ ಎಲ್ಲನೂ.
ಸರಸ್ವತಿ ಸರಿ ಅಂತಂದ್ರೆ ವಾಪಸ್ ಕೊಟ್ಬಿಡು, ಅಪ್ಪನ್ ಬಂದ್ಮೇಲೆ ಹೋಗಿ ಹೇಳು, ಎಲ್ಲ ನೀವೇ ತಗೊಳ್ರಿ, ನಾವು ಹೊರಟೋತ್ರಿ ಊರ್ ಬಿಟ್ಬಿಟ್ಟು ಅಂತ ಹೇಳು.
ನೀವು ಬಲ್ಕೊಂತ್ರಿ ಬಾಕಿಗ್ಲು. ಹಾ ನೋಡು ಹೆಂಗೆ ಹೇಳ್ತವೆ. ಚಿಕ್ಕೋನೆ ಸರಸ್ವತಿ, ನಾನು ಸುಮ್ಮನೆ ಕಾಮಾಕ್ಷಮ್ಮ ಏನು ಹೇಳ್ತಾಳೆ ಅಂತ ಹೇಳಿದ್ದಷ್ಟೇ. ಅಯ್ಯೋ ಅದಕ್ಕೆಲ್ಲ ಹೋಗಿ ಹೇಳದ ನಿಮ್ಮ ಅಪ್ಪನ್ಕ? ಹಾ ಏನು ಹೇಳ್ಬೇಡ್ರಿ ಕಲ್ದಿರಿ.
ಹೇಳ್ತೀನಿ ಇರು, ನಾನು ನಮ್ಮ ಅಪ್ಪನ್ ಕೇಳ್ತೀನಿ ಇರು.
ನಮ್ ಲಪ್ಪನ್ಕ ನಮ್ ಲಮ್ಮನ್ಕ ಏತೀನಿ ಇಡು, ನಾನು ಏತೀನಿ ಇಡು.
ಅಯ್ಯೋ ಹೊರಬಿಡೋದ ಇಲ್ಲೇ ಇದ್ರೆ ನಾವು ಗತಿ ಮಾಡ್ತಾರೆ, ಹೊರಟ್ಬಿಡ್ತೀನಿ ತಡಿ ನಾನು.
ಮಾ ತಮ್ಮ ತಮ್ಮ ಯಾಕಮ್ಮ ಮತ್ತೆ ಅಂದಿ ತಂಡಿಗೆ ಒತ್ತರ ಐತದ?
ಇಲ್ಲ ಇಲ್ಲ ಇಲ್ಲ, ಹೊಟ್ಟೆ ನೋಯ್ತಾ ಇಲ್ಲ. ಸರೋಜಿ ಹಂಗಂದ್ಲಲ್ಲ, ಅದಕ್ಕೆ ಮನ್ಸಿಗೆ ಬೇಜಾರಾಯ್ತು.
ನಿನ್ ಮಂತಕ ಬೇಡ ಬಿಟ್ಟ? ಆ
ಹಾ, ನಿಮ್ಮ ಮನ್ಕ್ ಹೋಗು ನಿಮ್ಮ ಮನ್ಕ್ ಹೋಗು ಅಂತ ಅವಳಲ್ಲ, ಅದಕ್ಕೆ ಮನ್ಸಿಗೆ ಬೇಜಾರಾಯ್ತು. ಇವಳೇನಾಕಂತ್ರಿ ಒಳ್ಳೇದು.
ಇಡು ನಮ್ಮ ಲಪ್ಪನ್ ಹೋಗಿ ಎತ್ತಿ ನೀಡು.
ಮರಿದಿರ ಹೋಗಿ ನಿಮ್ಮ ಅಪ್ಪನ್ ಕೇಳೆ ಹೇಳು, ಮರಿದೀರ ಹೋಗಿ ನೀನು ಸಿಕ್ಕೋನ ಇಬ್ರುನ ನಿಮ್ಮ ಅಪ್ಪನ್ ಕೇಳ್ಬಿಟ್ಟು ಬರ್ರಿ, ಯಾಕೆ ಕೊಟ್ರು ಎತ್ತು ಕೊಟ್ರು ಅಂತ ಕೇಳಿದ್ಲು ಸರೋಜಿ ಅತ್ತಿಗೆ ಅಂತ ಹೋಗಿ ಹೇಳ್ಬಿಟ್ಟು ಬರ್ರಿ ನಿಮ್ಮ ಅಪ್ಪನ್ಕ. ಓ ಕಾಮಾಕ್ಷಮ್ಮ, ಅದೇನ್ ಹಂಗಂತೀಯ? ಏನೋ ನಮ್ಮ ನೆಂಟ್ರು ಅದ್ರಾಗು ನಮ್ಮ ನಾದ್ನಿವರ ಅತ್ತೆ ಅಂತ ಹೇಳ್ಬಿಟ್ಟು ಏನೋ ಒಂದ್ ಸಲಿಗೆಯಿಂದ ಮಾತಾಡಿದ್ರೆ ಏನಮ್ಮ ಅದನ್ನೇ ಹಂಗ ಹೇಳ್ಕೊಡ್ತಾ ಇದೀಯ ಅವ್ರಕ? ಇಲ್ಲ ಇಲ್ಲ, ಒಂದಷ್ಟು ಜನಗಳು ಅವ್ರೆ ಅವ್ರಕ ಮಾಡ್ಸೋ ಹತ್ರ ಮರ್ಯಾದೆ ಮಾಡ್ಸಿದ್ರೇನೆ ಅವ್ರು ಸರೋಗೋದು, ಇಲ್ಲ ಅಂತಂದ್ರೆ ಬಾಯಿಗೆ ಬಂದಾಗ ಮಾತಾಡ್ತಾ ಇರ್ತಾರೆ.
ಎತ್ತಬಿತ್ತು ತಡೋದು ಎತ್ತಿಗೆ.
ಯಾಕ ಆಳ್ ಬಿದ್ದು ಹೋಗಿತ್ತಾಳೆ ಬಿಡತ್ತ. ಅಲ್ಲ, ಇರಾನ್ಕಮ್ಮಕ್ಕೆ ಏನೋ ಬಂದಿರೋದು ಬರ್ಬಾರ್ದು. ನೆನ್ನೆಯಿಂದ ಇಪ್ಪತ್ತಾರು ಕಿತ್ತ ತಿರುಗ್ತಾ ಇದ್ದೀನಿ, ಬಾಕಲ್ ಜಡ್ದಿರೋದು ಜಡ್ದಂಗೆ ಐತೆ, ಅದೇ ತೋಗ್ಬಿಟ್ಲ ಏನೋ. ಓ ಪಾಪಣ್ಣ ಬೈಲೆ.
ಮೌ ಯಾಕಮ್ಮ?
ಪಾಪಣ್ಣ, ಈ ರೇಣುಕಮ್ಮನ ಎತ್ತದ್ಲ?
ಓಹೋ, ರೇಣುಕಮ್ಮನ ಹೋಗಿ ಯಾವ ಕಾಲ ಆಯ್ತು, ಇವಾಗ ರೇಣುಕಮ್ಮನ ಕೇಳ್ತಾ ಇದೀಯಾ? ನಮ್ಮೂರು ಜನಗಳೇ ಮರ್ತೋಗ್ಬಿಟ್ರು.
ಅಯ್ಯ, ನೀವು ಪಾಸ್ಕುಲ ಸುತ್ತಿ ಬಳಸಿ ಹೇಳೋ ಬದ್ಲು ಅದೇನೋ ಕರೆಕ್ಟಾಗಿ ಹೇಳು. ಎತ್ತದ್ಲ ನಿಗಿತ್ಕೊಂಬಿಟ್ಲ ಹೆಂಗೆ?
ಇಲ್ಲ ಇಲ್ಲ, ಇನ್ನೂ ಸತ್ತಿಲ್ಲ, ಬದುಕೋಳೆ. ಅದ್ಯಾವುದೋ ಊರಾಗ ಬೆಂಗಳೂರಿಂದ ಬಂದು ತೋಟ ಮಾಡ್ತಾವ್ರಂತೆ, ಅಲ್ಲೇ ತೋಟ ನೋಡ್ಕೊಳಕ್ಕೆ ಯಾರೂ ಇಲ್ಲಂತೆ. ಅದಕ್ಕೆ ಎಂಟ್ರು ಗಣ್ಣವ್ರಿಬ್ರು ಹೊರಟ್ಬಿಟ್ರಮ್ಮ, ಸಾಮಾನು ಸರಂಜು ಎಲ್ಲ ಹಾಕ್ಕೊಂಡು. ಯಾವ ಕಾಲ ಆಯ್ತಾ ಯಮ್ಮನ ಹೋಗಿ?
ಇದೇನು ಪಾಪಣ್ಣ ಹಿಂಗೆ ಹೇಳ್ತಾ ಇದೀಯಾ?
ಹ್ಞೂನಮ್ಮ, ಯಾವ ಕಾಲ ಆಯ್ತಾ ಹೋಗಿ? ಇವರಾಗಿನ ಜನಗಳ ಅವ್ರು ಮರ್ತೇ ಹೋಗೋರು ಎಂಟ್ರು ಗಣ್ಣವ್ರನ್ನ. ನೀನು ಇವಾಗ ಬಂದು ರೇಣುಕಮ್ಮನ ರೇಣುಕಮ್ಮನ ಅಂತ ಬಡ್ಕೊಂತ ಇದೀಯ. ನಾನು ಎಣ್ಣೆನೆ ಅಣ್ಣನ ಅನ್ಕೊಂಡೆ, ಮುಂದ್ಕೋಬಿಟ್ಟೆ, ಬತ್ತಾಳ್ ಬಿಡು ಹೇಳೋಣ ಅನ್ಕೊಂಡೆ. ಯಾಕಮ್ಮ ಆ ಯಮ್ಮನ್ಕ ನಿಂಕ ಏನಮ್ಮ?
ಅಯ್ಯೋ ಅಂಥದ್ದೇನಿಲ್ಲ ಪಾಪಣ್ಣ, ಏನಿಲ್ಲ, ಸುಮ್ಮನೆ ಮಾತಾಡ್ಸಕ್ ಬನ್ನಿ ಅಷ್ಟೇ.
ಇಲ್ಲ ಹೋಗಮ್ಮ, ಆ ಹಿಂದ್ಗಡೆ ಮನೆಯೆಲ್ಲ ಬಿದ್ದೋಗೋದು ಮನೆ ಜಡಿ ಇಟ್ಕೊಂಡಾಗ ಇನ್ನು ಅವ್ರು ಏನಕ್ಕೆ ಬರ್ತಾರೆ? ಬರಲ್ಲ ಹೋಗು. ಅಲ್ಲೇ ದಂಡಿಗೆ ಅದಂತೆ ಮಾಡ್ಕೊಂಡ್ ತಿನ್ನಕ ಅಲ್ಲೇ ಇರ್ತಾರೆ ಎಂಡ್ರುಗಣ್ಣವ್ರು ಇಬ್ರು. ಮೊಮ್ಮಗಳು ಮದುವೆ ಆದಾಗಿಂದ ಅಮ್ಮನು ಸರಿಗೆ ಮನ್ಕೆ ಬರ್ತಾ ಇರಲಿಲ್ಲ. ಅದಕ್ಕೆ ಯಾವ್ದೋ ಹೇಳಿದ್ರಂತೆ ಅಲ್ಲಿ ಕೆಲಸ ಇದೆ ಅಂತ, ಅಲ್ಲಿ ಹೊರಟೋದ್ರು ಅವ್ರು ಹೋಗು.
ಅಯ್ಯೋ, ಇವಳು ಹತ್ತು ಏಳೆಂಟು ತಿಂಗಳದು ಬಡ್ಡಿ ಕೊಡಬೇಕು, ಬಡ್ಡಿನೂ ಇಲ್ಲ, ಆ ಅಸಲು ಇಲ್ಲ ಬಡ್ಡಿನೂ ಇಲ್ಲ, ಎಲ್ಲ ಎತ್ಕೊಂಡು ಓಡೋಗ್ಬಿಟ್ಲ ಹೆಂಗೆ? ಇನ್ನು ಓಡೋದಂಗೆ ಲೆಕ್ಕ. ಅದು ಯಾವ ಊರಾಗವಳು ಏನೋ ಪತ್ತಾಕಿ ಅಲ್ಕನ ಹೋಗ್ಬಿಟ್ಟು ನನ್ನ ಕಾಸು ಕಿತ್ಕೊಂಡ್ ಬರ್ಬೇಕು. ಯಾವ ಊರಾಗವಳು ಏನು ಕತೆನೋ? ಹಾಂ, ಬಿಟ್ಬಿಡ್ತೀನಾ? ಬಿಡಲ್ಲ, ಅದೆಲ್ಲವಳ ಪತ್ತ ಹಾಕಿ ಹಾಕ್ತೀನಿ. ಹೋಗಿ ನನ್ನ ಕಾಸು ನಾನು ಈಸ್ಕೊಂಡೆ ಬರ್ತೀನಿ. ಓ ಪಾಪಣ್ಣ,
ಯಾಕಮ್ಮ ಸರೋಜಮ್ಮ?
ಪಾಪಣ್ಣ ಯಾವ ಊರಾಗಿರೋದು ಪಾಪಣ್ಣ ಇಮ್ನ?
ಅದು ದೊಡ್ಡಬಳ್ಳಾಪುರದ ಆಶ್ಕಂತೆ ಯಾವುದೋ ಊರು ಹೇಳಿದ್ರಲ್ಲಮ್ಮ. ಏ ನಂಗೆ ಗ್ಯಾಪ್ಕ ಇಲ್ಲ ಹೋಗು, ಆ ಪಂಡಿತರ ಹತ್ರ ಕೇಳ್ಬಿಟ್ಟು ಹೇಳ್ತೀನಿ ಹೋಗು.
ಅಯ್ಯೋ, ಅವಳ ಮಕ ಮುಚ್ಚೋಗ ಹೋಗು, ಅವಳಿಗೆ ಬರ್ಬಾರ್ದು ಬಂದು ಓದ್ಕೊಂಡು ಹೋಗ.
ಯಾಕಮ್ಮ ಏನಮ್ಮ?
ಏನು ಇಲ್ಲ ಹೇಳಿ ಪಾಪಣ್ಣ. ಲೇ ಅದೇ ಹೋಗಿದ್ದೆ ನಿನ್ನೆಯಿಂದ ಹತ್ತು ನಿಂತ ಐತಿ ಅತ್ತ ಡ್ಯಾನ್ಸ್ ಮಾಡ್ತಾ ಇದೀಯಾ? ಅಯ್ಯೋ, ಅವಳ ಎದುರು ಬಿದ್ದಾಗ ರೇಣುಕಮ್ಮನ ಊರು ಬಿಟ್ಬಿಟ್ಟು ಹೊರಟೋಗಳಂತೆ, ಊರಾಗಿಲ್ಲಂತೆ. ಓಹೋ, ಈ ಕಾಲದಾಗ ಬಂದವಳು ನೋಡು. ರೇಣುಕಮ್ಮನ ಹೋಗಿ ಯಾವ ಕಾಲ ಆಯ್ತು ಹೋಗು. ರೇಣುಕಮ್ಮ ನೀನು ಬಂದಂಗೆ ಮನೆಯೆಲ್ಲ ಬಿದ್ದೋಗ ಹಿಂದ್ಗಡೆ ಇನ್ನೇನಕ್ಕೆ ಬರ್ತಾಳೆ ಹೋಗು. I mean ಕಿತ್ತಿದ್ದು ಒಬ್ಬ ಮಗಳು, ಅದ್ಯಾವ್ದೋ ಊರು ಕೊಟ್ಟು ಮದುವೆ ಮಾಡಿದ್ಲ, ಇನ್ನೇನಕ್ಕೆ ಬರ್ತಾಳೆ ಹೋಗು. ಅದ್ಯಾವ್ದೋ ಎಸ್ಟೇಟಾಗಿ ಸೇರ್ಕೊಂಬಿಟ್ಟವಳಂತೆ ಹೋಗಿ. ಮಗಳು ಬಂದ್ಕಣ ಬರ್ತಾಳಲ್ಲ, ಅದೇನ್ ಪೀಡೆ ಯಾರಿಗೆ ತಿಳಿಯೋದು? ಅಯ್ಯೋ, ನನ್ನ ದುಡ್ಡೆಲ್ಲ ಹೋಯ್ತಲ್ಲಪ್ಪ, ಎಷ್ಟು ದುಡ್ಡು? ಐದಾರು ತಿಂಗಳದು, ಐದಾರು ತಿಂಗಳೇನು ಏಳೆಂಟು ತಿಂಗಳದು ಬಡ್ಡಿ ಹೋಯ್ತೆ, ಹಸ್ಲು ಹೋಯ್ತು ಬಡ್ಡಿ ಹೋಯ್ತು, ಏನು ಮಾಡೋದು? ಹಾಂ, ಎಂಥ ಕೆಲಸ ಆಗೋಯ್ತು? ನನ್ನ ಮಕ ಮುಚ್ಚೋಗ.
ಮೋ ತಮ ತಮ ಗಂಟತ್ತಳು ಗಂಬಿತ್ತಳು ಎಲ್ಲ.
ಬರ್ತಾರೆ ಬರ್ತಾರೆ ಇದೆ ಬರ್ತಾರಿದು.
ಕಾಮಾಕ್ಷಮ್ಮ ದೇವನ್ ಬಂದು ದೇವನ್ ಬಂದ್ಲ.
ಬರ್ಲಿ ಬರ್ಲಿ ಬರ್ಲಿ. ಲೇ ಚಿಕ್ಕೋನೆ ಸರಸ್ವತಿ, ಅದೇ ಕಲ್ ಕೂತಿದ್ದೀರಿ?
ನಿಮ್ಮ ಮನೆ ಕಡೆ ನೋಡ್ಕೊಂಡು ಕೂತಿದ್ರಿ ಜಯಮ್ಮ.
ಅದೇ ನಮ್ಮನ್ ಕಡೆ ನೋಡ್ಕೊಂಡು ಕೂತಿರೋದು.
ನೀವು ಈತ ಬತ್ತಿಡ ಇಲ್ಲ ನೋಡ್ಕೊಂಡು ಕೂತೀನಿ ನಾನು.
ಅಯ್ಯೋ ತಿಂತಾ ಇದ್ರಮ್ಮ ನುಗ್ಗೆಕಾಯಿ ಸಾರು ಒಳ್ಳೆ ಚೆನ್ನಾಗಿತ್ತು. ಎಲ್ಲ ಖಾಲಿ ಮಾಡಾಕಿದ್ರಿ ನಾನು ನನ್ನ ಮಗಳು. ನನ್ನ ಮಗಳಿಗೆ ನಾನು ತಟ್ಟೆ ಹಾಕ್ತಾವಳೆ, ಸಾರು ಚೆನ್ನಾಗದೆ ಸಾರು ಚೆನ್ನಾಗದೆ ಅಂತ.
ಬೇಕಂತ
ಸಾಯಂಕಾಲ ಕೊಡಲೆ ಒಂದಷ್ಟು ಅನ್ನ ಇಟ್ಟು ಸಾರು ಕೊಟ್ಬಿಡಲೆ. ನಮ್ಮ ದಿನ ಮಾಡ್ಕೊಂಡು ಕೊಡು, ಮೂರೊತ್ತು ಬಿಸಿ ಬಿಸಿ ಕೊಟ್ಬಿಡೆ ಎತ್ಕೊಂಡೋಗಿ. ಕಾಮಾಕ್ಷಮ್ಮ ನೂರು ವರ್ಷ ಚೆನ್ನಾಗಿಲ್ಲಮ್ಮ, ಮೂರೊತ್ತು ಕೊಟ್ಬಿಡೆ ಬಿಸಿ ಬಿಸಿ, ನಂಗೆ ಅಡಿಗೆ ಮಾಡೋ ಬಾಧೆ ತಪ್ತದೆ. ಅವ್ರ ಅಮ್ಮನವ್ರ ಮನೆಗಿಂದ ಸಾರಿಸ್ಕೊಂಬರದ ಮೂರೊತ್ತು ನಿಂಗೆ ಮಾಡ್ಕೊಂಬಂದು ಕೊಡ್ಬೇಕಂತೆ. ಹೆಂಗ್ ಹೇಳ್ತೀಯ ನೋಡಿ ನೀನು. ಏ, ನಿಮ್ಮ ಮನೆಗೆ ಮಾಡ್ರಮ್ಮ, ಯಾರು ಬೇಡ ಅಂತಂದ್ರು ನೀನೇನ್ ಕೂತಿತ್ತಾವೇ ಇದ್ದು ಬಿಡ್ತೀಯಾ? ಇನ್ನೇನ್ ಮಾಡ್ಲಿ, ನಡು ಮುಟ್ ಕೂಲ್ತಾವಳಲ್ಲ ಇವಳು. ಅಯ್ಯೋ ಇದೇನಿದು ಹೊಟ್ಟೆಗೆ ಗುಡ್ಗುಡ ಅಂತದೆ.
ಓ ದೇಮ ಎತ್ತದಯ್ಯ ಎತ್ತದಯ್ಯ.
ಬತ್ತಿ ನೀರೇ ಏ ಕಟೇರಿ ಎತ್ತೋದ ಇದೆಯಾ? ಬತ್ತಿ ನೀರಕ್ಕೋ ತಿಪ್ಪೆಡ್ಕೋಬೇಕು. ಶುರುವಾಯ್ತು ರಾಮಾಯಣ. ಅಯ್ಯಪ್ಪ ಇದೇನು ಹೊಟ್ಟೆ ಎಲ್ಲ ಗುಡ್ಗುಡ ಅಂತದೆ.
ಏ ಗನ್ಬಿತ್ತಾಳೆ ಎತ್ತ ಒತ್ತಾಡೋದ್ ನೀನ? ಲೇ ಸುನನೆ ಸುನನೆ.
ಯಾರಮ್ಮ ಇದು ಹಿಂಗ್ ಬರ್ತಾ ಇದ್ರಿ ನಮ್ ತಿಪ್ಪೇಕ? ಅಯ್ಯೋ ತಡಿಯಮ್ಮ, ಯಾಕೋ ಹೊಟ್ಟೆ ಎಲ್ಲ ಗುಡ್ಗುಡ ಅಂತದೆ. ಯಾವಳ ನೀನ್ ಯಾರು ಇವ್ರು ಕೊತ್ತಬ್ಳ ಬರೈತ ದಾರಿ ಬಿಡ ನಂಕ, ನಂಗೆ ಜಾಗ ಇಲ್ಲ ಅಂತ ನಾನು ಅದ್ನ ಸೈತ್ ಹೋಗತ್ತ. ಅಮ್ಮ ನೋಡಮ್ಮ, ನಂಗೆ ಯಾಕೋ ಹೊಟ್ಟೆ ಎಲ್ಲ ಗುಡ್ಗುಡ ಅಂತದೆ, ದಾರಿ ಬಿಡ್ತಮ್ಮ ಇವ್ರನ್ನ. ಹೋಗ್ರೆ ಮತ್ತ ಲೆಲೆನ್ ಚರಂಡಿಗ್ಲೆ ಕುತ್ಕೋಗ್ರೆ, ನಮ್ ತಿಪ್ಪೆಕ್ ಬರ್ಬೇಡ್ರಿ ಹೋಗ್ರತ್ತ. ನೀನ್ ಒಟ್ಟು ದಾರಿ ಬಿಟ್ರೆ ದಾರಿ ಬಿಟ್ರೆ ಇಲ್ಲಾಂದ್ರೆ ಮೇಲೆ ಹೋಗ್ಬಿಡ್ತೀನಿ ನೋಡ್ಕ. ಅಯ್ಯ ಥೂ.
ಮಾ ಎಲ್ಲ ಏ ಮಾತಾಡಿ ತಿಪ್ಪೆಗ?
ಹಾ ಮಲ್ಕೊಂಡಿದ್ದಾಗ ಇದ್ರಿ ತಿಪ್ಪಗಡ್ಡಾಗ ನಂಬಾದ ನಮ್ಕಾದ್ರೆ ಉಳ್ದನ್ ಸಾವು. ಅಯ್ಯೋ ಸಸ್ವತಿ, ನನ್ನೇ ಹೋಯ್ತೀನಿ ನನ್ನೇ ಹೋಯ್ತೀಯಾ? ನೀನವಳೆ ನಮ್ ತಿಪ್ಪೆಕ್ ಬರ್ಕ, ನೀನವಳೆ ನಮ್ ತಿಪ್ಪೆಕ್ ಬರ್ಕ, ನಮ್ ತಿಪ್ಪೆಕ್ ಬರ್ಕ ನೀನವಳೆ. ನಡಿಯತ್ತ ನಡಿಯತ್ತ. ಏ ಯಾಕ್ರೆ ಯಾಕೆ ಕಿತ್ಲಾಡ್ ಸಾಯ್ತಾ ಇದ್ರಿ? ಅಲ್ಲೇ ಎಲ್ಲ ದಾರಿ ಮಾಡ್ಕೊಂಡು ಕೂತ್ಕೊಳ್ರೆ. ಅಯ್ಯೋ ಹೊಟ್ಟೆಗೂ ಬಾಧೆ ಒಂದು, ಬೇದಿಗೆ ಬೇರೆ ಇವೇ ನಾಯಿ ಕಿತ್ತಾಡ್ದಂಗೆ ಕಿತ್ತಾಡ್ತವೆ. ನಡಿಯತ್ತ ನಡಿಯೇ. ನನ್ನ ಹೋಯ್ತೀಯ ನನ್ನ ಹೋಯ್ತೀಯ, ನಂಗೆ ಹೊಟ್ಟೆಗ್ ಬಾಧೆ ಬೇದಿಗೆ ಬೇರೆ ತಿಪ್ಪೆಕ್ ಹೋದ್ರೆ ನನ್ನ ಹೋಯ್ತೀಯ ನನ್ನ ಹೋಯ್ತೀನಿ. ಲೇ ಕೆಂಚೆ, ನಿಮ್ಮ ಮಟ್ಟುಗ್ರು ಬರ್ರೆ, ಇರೋ ಒಂದ್ ತಿಪ್ಪೆಗೆ ಹಂಗೆ ಸರ್ಕೊಂಡು ಕೂತ್ಕೊ ಬರ್ರೆ. ಯಾಕೆ ಕಿತ್ಲಾಡ್ತಾ ಇರೋದು? ಅಲ್ಲ ನಮ್ಮೂರ್ಗ್ ಬಂದು ನನ್ನನ್ನೇ ಹೋಯ್ತಾ ಇದ್ದೀನಿ. ಯಾವಳ ನೀನು? ಹಾ ಯಾವ ನೀನು? ಅಯ್ಯಮ್ಮ ಹೊಟ್ಟೆಲ್ಲ ನೋಯ್ತದೆ. ಒಂದಷ್ಟು ಜರ್ಕಮ್ಮ ಜರ್ಕಮ್ಮ. ನಾನು ಎದ್ದೇಳಲ್ಲ, ನಾನು ಎದ್ದೇಳಲ್ಲ, ನಂಗೆ ಹೊಟ್ಟೆಗೆ ಬಾಧೆ, ನಾನು ಎದ್ದೇಳಲ್ಲ. ಮನೆಗೆ ಯಾರು ಬಿಡಮ್ಮ, ಅರ್ಜೆಂಟ್ ಅಮ್ಮ, ಇಲ್ಲೆಲ್ಲ ತುಂಬ ಐತಮ್ಮ. ಸರಿ ಏನಿದೆ ಗಬ್ಬಾಸ್ ಹಿಂಗ್ ಹೊಡಿತದೆ? ಇದೇ ಇದು ಹೆಂಗ್ಸ್ರು ತಿಪ್ಪುಗಡ್ಡ ಮೇಲೆ ಹಿಂಗಿಲ್ಲ ಅಂದವ್ರೆ? ಹಾ ಲೇ ಶಿವಣ್ಣ ಸಸ್ಬಗೆ ಯಾಕೆ ನೀವು ಅಲ್ಕೊಂಡಿರದ?
ಮಾಮ ದಯಮ್ನ ಮನೆ ನೋಡ್ತಾ ಇದೀನಿ ನೋಡ್ತಾ ಇದೀನಿ ನಾವು.
ಆ ಜಯಮ್ಮ ಸುನಂದ ತಿಪ್ಪುಗಡ್ಡ ಮೇಲೆ ಬಿದ್ದವ್ ನೋಡ, ಅದೇ ಕಿತ್ಲಾಡ್ತವ್ರೆ. ಯಾರೋ ನಾಲ್ಕಾಳವ್ರೆ, ಯಾರವ್ರ? ನಮ್ ಕೆಂಚಿ ಅವಳು ಕಾಟೇರಿ ಜಯಮ್ಮನ ಸುನಂದೆ ನಾಲ್ಕು ಜನ ಹೋಗವ್ರೆ. ಅದೇ ಒಂದೇ ಕಡೆಗೆ ನಾಲ್ಕು ಜನ ಹೋಗಿರೋದ? ಒಂದೇ ಕಿತ ಓ ಮಾತಾಡ್ಕೊಂಡು ಶಂಭುಗ್ಲೇತ್ಕೊಂಡು ಹೋಗೋರೇನಾ? ಇಲ್ಲಪ್ಪ ಇಲ್ಲ, ಬಾಯ್ಲಿ. ಏನು ನಮ್ ಕಾಮು ಬಾಯ್ಲಿ ಅಂತವಳೆ, ಯಾಕೆ ಬಿಡ್ಬೇಕು? ಸರಿ ಬರ್ತೀನಿ ತಡಿ, ಬನ್ನಿ ಬನ್ನಿ ಬನ್ನಿ. ಕಾಮ ಏನ್ ಕಾಮ ಹೋಯ್ದು ಇದೇನು ಹತ್ರಕ್ಕೆ ಹಿಂಗೆ ಬರ್ತಾವಳೆ? ಅಯ್ಯ ಇಲ್ಲಿ ಬಸ್ ಹತ್ರಕ್ಕೆ ಬಾ. ಓ ಇವತ್ತು ಡಬಲ್ ಧಮಾಕ, ಬಾಯಿಗೆ ಲಡ್ಡು ಬಿಟ್ಟು. ಏನ್ ಕಾಮ? ಸರಸ್ವತಿ ಕಾಟೇರಿಕೂನು ಕೆಂಚಿಕ ಬೇದಿಗೆ ಹಾಕೊಳ್ಳೆ. ಆ ಹುಡುಗಿಗ ಬೇದಿಗೆ ಮಾಡಿ ಮಾಡಿ ಸುಸ್ತಾಗ್ಲಿರುವ ಆಮೇಲೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಲ್ಲ, ಕಾಸುಗಳು ಕಿತ್ಕೊಂತೀನಿ. ಕಾಸುಗಳು ಬೇಡನಾ ನಿಂಕ? ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀರಿ, ಕಾಸು ಕೊಡು ಫಸ್ಟ್ ಅಂತ ಕೇಳ್ತೀನಿ. ಓ ಹಂಗೆ ಹಂಗೆ, ಓ ಒಳ್ಳೆ ಕೆಲಸ ಒಳ್ಳೆ ಕೆಲಸ. ಹ್ಞೂ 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 ಅಷ್ಟೇ ಹೋಗು, ಇನ್ನೇನಿಲ್ಲ. ಅವ್ರು ಕೇಳಿಸ್ಕೊಂಬಿಟ್ಟಾರು ಅಂತ ಅಷ್ಟೇ. ಏ ಭಾಗ್ಯ ಅದೇನು ಹೇಳ್ಕಮ್ಮ, ಹೇಳು ಹೇಳು ಕಿವಿ ಹತ್ರ.
ಇದೇನಿದು ಇಬ್ರು ಪಿಚ್ ಪಿಚ್ ಅಂತ ಚಿತ್ರಮಾಮ, ಕಾಮಚಮ್ಮ.
ನಾವೇ ಮಾತಾಡ್ಕಂಡ ಕಲ್ದೆ ಕಂದ, ನಿಂಗೆ ಯಾರು ಬೇಕು? ಕಲ್ದಿ ಕಲ್ದಿರ. ಅಯ್ಯ, ಅದ್ಯಾಕ ದೂರ ಹೊರಟೋಗ್ಬಿಟ್ಟೆ? ಹೇಳಿದ್ದಾಯ್ತಲ್ಲ, ಅಲ್ಲಿ ಹೋಗಿ ನಿಂತ್ಕೊ ಹೋಗು. ಗಬ್ಬು ವಾಸನೆ ಹೊಡಿತಾ ಇದೆ. ಥೂ, ಏ, ಶೆಂಟು ಶೆಂಟು ಶೆಂಟ್ ಹಾಕೊಂಡ್ ಬಂದಿದ್ದೀನಿ. ದುಬೈಯಿಂದ ತರಿಸಿರೋ ಶೆಂಟ್ ಇದು. ಆ, ಅದೇ ವಾಸನೆ ಅಂತೆ. ಈಗ ಗಮ್ಲು ಚೆನ್ನಾಗದೆ. ಅಯ್ಯ, ನಿಂಗೆ ಗಮ್ಲು ಕಾಸು ಬೇಕಿತ್ತು, ಹೋಗು ಕಲ್ತು. ಅಯ್ಯ, ಕಲ್ತ್ರಿ ಮುಂದಿಲ್ರ ಇದೇನ್ರೆ ತಿಪ್ಪೆ ಎಲ್ಲ ತುಂಬ್ಸಾಕಿದ್ದೀರಿ? ಇವ್ರ ದಿನ ಮುಗಿಯಂಗಿಲ್ಲ. ಅಮ್ಮ, ಹತ್ತೋಡಮ್ಮ, ತಿಪ್ಪೆ ಎಲ್ಲ ತುಂಬ್ಸಾಕ್ಬಿಟ್ಟವ್ರೆ. ಅಯ್ಯೋ, ನಾವೆಲ್ಲ ಹೋಗೋದು ಇವಾಗ. ಮುಂದುವರಿಯುವುದು.